ನಾನು ಧರ್ಮಸ್ಥಳ ಹೋಗಬೇಕು ಅಂತಂದೆ. ನಮ್ಮವರು ಚಪಾತಿ ಮತ್ತು ತೊಗರಿಬೇಳೆ ಚಟ್ನಿ ಮಾಡಿ ಹಾಗೆ ದಾರಿ ಬುತ್ತಿಗೂ ಸಹ ಇದನ್ನು ನನಗೆ ಪಾರ್ಸಲ್ ಮಾಡಿ ಕೊಟ್ಟರು. ಧರ್ಮಸ್ಥಳಕ್ಕೆ ತಲುಪಿದ ಮೇಲೆ ನಾನು ನಮ್ಮ ಸ್ನೇಹಿತ ಇಬ್ಬರು ನದಿಯಲ್ಲಿ ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಹೊರಗಡೆಗೆ ಬಂದ್ವಿ. ಧರ್ಮಸ್ಥಳದಲ್ಲಿ ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಈ ಒಂದು ಫೋಟೋವನ್ನು ತಗೊಂಡೆ. ಧರ್ಮಸ್ಥಳದಲ್ಲೇ ಇರುವ ಶ್ರೀರಾಮ ಕ್ಷೇತ್ರಕ್ಕೂ ಸಹ ಭೇಟಿ ಮಾಡಿ ಒಂದು ಆಲಯವನ್ನು ದರ್ಶನ ಮಾಡಿಕೊಂಡು ಬಂದೆ. ಆ ಒಂದು ಆಲಯದ ಸುತ್ತಲೂ ಇರ್ತಕ್ಕಂಥ ಚಿತ್ರಗಳನ್ನು ನಿಂತ್ಕೊಂಡು ನಾನು ಫೋಟೋ ತಗೊಂಡೆ. ನೋಡಿ, ಈ ರೀತಿ ಕಾಣ್ತಾ ಇದೆ, ಎಷ್ಟು ಸೊಗಸಾಗಿದೆಯೋ ಆ ಒಂದು ಆಲಯ. ತದನಂತರ ಧರ್ಮಸ್ಥಳಕ್ಕೆ ವಾಪಸ್ ಬಂದು ಗೊಮ್ಮಟನ ದರ್ಶನವನ್ನು ಪಡ್ಕೊಂಡು ಅಲ್ಲಿ ಒಂದಷ್ಟು ಹೊತ್ತು ಸಮಯವನ್ನು ಕಳೆದು ಅಲ್ಲಿ ಒಂದಷ್ಟು ಫೋಟೋಗಳನ್ನು ತಗೊಂಡೆ. ಆ ಫೋಟೋಗಳನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಸೌತಡ್ಕಿಗೆ ಹೋಗಿ ಸೌತಡ್ಕಿ ಗಣೇಶನ ದರ್ಶನ ಪಡ್ಕೊಂಡು ಅಲ್ಲಿ ಸಿಹಿಯಾದಂಥ ಅವಲಕ್ಕಿ ಸೇವನೆ ಮಾಡಿ ಅಲ್ಲಿ ಕುಳಿತುಕೊಂಡಿದ್ದೆ. ಒಬ್ಬ ಹುಡುಗ ಬಂದು, ಸರ್ ನಾವು ಮುಂದೆ ಪ್ರಯಾಣ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಬನ್ನಿ ಸರ್ ಅಂತ ಹೇಳ್ಬಿಟ್ಟು ಹೇಳಿದ್ರು. ಹಾಗಾಗಿ ಆ ಹುಡುಗನ ಜೊತೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲೂ ಸಹ ದರ್ಶನವನ್ನು ಪಡ್ಕೊಂಡು ಬಂದೆ. ಇದು ಒಂದು ದಿವಸದ ಪ್ರವಾಸ ಆಗಿತ್ತು. ನೋಡ್ಕೊಂಡು ಬಂದೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.